ವಿಶ್ವದಾದ್ಯಂತ ಅಬ್ಬರಿಸುತ್ತಿದೆ UI ಚಿತ್ರ. ಉಪೇಂದ್ರ ಡೈರೆಕ್ಷನ್ಗೆ ಪ್ರೇಕ್ಷಕರು ಫಿದಾ. ವಿಭಿನ್ನ ಕಥಾಹಂದರ ಹೊಂದಿರುವ ಸಿನಿಮಾ ಪ್ರೇಕ್ಷಕರಿಂದ ಯುಐಗೆ ಫುಲ್ ಮಾರ್ಕ್ಸ್. ಮೊದಲ ದಿನವೇ ಬಾಕ್ಸ್ ಆಫೀಸ್ನಲ್ಲಿ ಧೂಳೆಬ್ಬಿಸಿದ UI. ಬಹುತೇಕ ಚಿತ್ರಮಂದಿರಗಳು ಹೌಸ್ಫುಲ್. ಚಿತ್ರಮಂದಿರದ ಬಳಿ ಹುಚ್ಚೆದ್ದು ಕುಣಿದ ಫ್ಯಾನ್ಸ್. ವಿಶ್ವದಾದ್ಯಂತ ಅಬ್ಬರಿಸುತ್ತಿದೆ UI ಚಿತ್ರ. ಉಪೇಂದ್ರ ಡೈರೆಕ್ಷನ್ಗೆ ಪ್ರೇಕ್ಷಕರು ಫಿದಾ ಆಗಿದ್ದಾರೆ. ವಿಭಿನ್ನ ಕಥಾಹಂದರ ಹೊಂದಿರುವ ಸಿನಿಮಾ ಇದು. ಪ್ರೇಕ್ಷಕರಿಂದ ಯುಐಗೆ ಫುಲ್ ಮಾರ್ಕ್ಸ್ ಸಿಕ್ಕಿದೆ. ಮೊದಲ ದಿನವೇ ಬಾಕ್ಸ್ ಆಫೀಸ್ನಲ್ಲಿ ಧೂಳೆಬ್ಬಿಸಿದ UI. ಬಹುತೇಕ ಚಿತ್ರಮಂದಿರಗಳು ಹೌಸ್ಫುಲ್ ಆಗಿದ್ದು ಫ್ಯಾನ್ಸು ಥಿಯೇಟರ್ಗಳ ಬಳಿ ಹುಚ್ಚೆದ್ದು ಕುಣಿತಿದ್ದಾರೆ. ಅವರ ಡೈಲಾಗ್ಗಳನ್ನು ಹೊಡಿತಾರೆ. ಸಹಜವಾಗಿ ಉಪೇಂದ್ರ ಅವರ ಸಿನಿಮಾಗಳು ಅಂತಂದರೆ ಅವರ ಫ್ಯಾನ್ಸು ಆರ್ಭಟ ಅಷ್ಟಿಷ್ಟಿರಲ್ಲ. ಸದ್ಯ ಇವತ್ತು ವಿಶ್ವದಾದ್ಯಂತ ಕೂಡ ಅಬ್ಬರಿಸುತ್ತಿದೆ UI ಚಿತ್ರ. ಉಪೇಂದ್ರ ಅವರ ಒಂದು ನಟನೆಗೂ ಕೂಡ ಜನರು ಫಿದಾ ಆಗಿದ್ದಾರೆ. ಅವರ ಕಥಾಹಂದರ ಏನಿದೆ, ಅವರು ಬರೆದಿರ್ತಕ್ಕಂಥದ್ದೇನಿದೆ, ಅವರ ಡೈಲಾಗ್ಸ್ ಏನಿದ್ದಾವೆ.
ಪೆನ್ ಹಿಡ್ಕೊಂಡ್ರೆ ಉಪ್ಪಿ ರೆಕಾರ್ಡ್ ಕ್ರಿಯೇಟ್ ಮಾಡ್ತಾರೆ. UI ಅಂದ್ರೆ ಏನಪ್ಪ ಅನ್ನೋದು ಎಲ್ಲರೂ ಕ್ವಶನ್. ಉಪ್ಪಿ ಬಾಸ್ ಮಾಡಿದ ಯಾರು ಮಾಡೋಕ್ಕಾಗಲ್ಲ ಆಕ್ಷನ್. ಉಪ್ಪಿ ಅರ್ಧೋಗಿರೋ ಬಟ್ಟೆ ಹಾಕಿದ್ರೆ ಪ್ಯಾಷನ್ನು. ಡ್ರೆಸ್ಸಿಂಗ್ ಅಲ್ಲಿ ಯಾರು ಕೊಡಗಲ್ಲ ಅವ್ರ competition. Hollywood, Bollywood, Tollywood, Kollywood, Sandalwood ಅಲ್ಲಿ ಚೆಕ್ ಮಾಡ್ಕೋ, ಸ್ಟಾರು ಉಪ್ಪಿ ಸೂಪರ್ ಸ್ಟಾರು. ಈ ರೆಕಾರ್ಡ್ನ ಮಾಡೋದಕ್ಕೆ ದಮ್ಬೇಕು, ಈ ರೆಕಾರ್ಡ್ ಇನ್ಯಾರು ಮುರಿಯಲ್ಲ, ನಂಬೇಕು. ಕೋಲ ಶಿವಸಸ್ಯ.
ಇಡೀ ಸಿನಿಮಾ ಯಾರಿಗೂ ಅರ್ಥ ಆಗಲ್ಲ, ಅರ್ಥ ಆಗುತ್ತೆ ಅಂತ ಎಲ್ಲರೂ ಹೇಳ್ತಾರೆ. ಆದರೆ ಒಂದೇ ಒಂದು ಡೈಲಾಗಲ್ಲಿ ಒಂದೇ ಸೀನಲ್ಲಿ ಸರ್ ಅರ್ಥ ಆಗೋದು ಸಿನಿಮಾ. ಆ ಸಿನಿಮಾ ನೋಡಿದ್ರೆ ಈ ಟ್ರೈಲಲ್ಲಿ ತೋರಿಸಿರ್ತಾರಲ್ಲ, ಅಧಿಕಾರನೇ ಯಾವ್ದಾದ್ರು ಹೇಳ್ತಾರೆ, ಅಧಿಕಾರ ಹೆಚ್ಚು ಅಂತ. ಆ ಸೀನ್ ಆದಮೇಲೆ ಇನ್ನೊಂದು ಸೀನ್ ಇನ್ನೊಂದು ಡೈಲಾಗ್ ಹೇಳ್ತಾರೆ ಸರ್. ಅದರಿಂದ ಈ ಸಿನಿಮಾ ಪೂರ್ತಿ ಅರ್ಥ ಆಗ್ಬಿಡುತ್ತೆ ಸರ್, ಒಂದೇ ಡೈಲಾಗಿಂದ. ಏನಂದರೆ ಪ್ರಕೃತಿ ಸೃಷ್ಟಿ ಆಗುತ್ತೆ, ನಾವು ಜನಗಳೆಲ್ಲ ಪ್ರಕೃತಿನ ಹಾಳು ಮಾಡ್ತಾ ಇದ್ದೀವಿ, ಅರ್ಥ ಆಯ್ತಾ? ಹಾಳು ಮಾಡ್ತಾ ಇದ್ದೀವಿ. ಆದರೆ ಕಲ್ಕಿ ಅನ್ನೋನು ಬಂದ್ಬಿಟ್ಟು ನಾವು ಹಾಳು ಮಾಡಿದ್ವಲ್ಲ ಪ್ರಕೃತಿನ, ನಮ್ಮನ್ನ ಅವನು ಬರೀ ಬೆತ್ತಲೆ ನಿಲ್ಲಿಸಿರ್ತಾನೆ, ನಿಲ್ಲಿಸ್ತಾನೆ. ಅದೇ ಅರ್ಥ ಸರ್ ಈ ಪಿಕ್ಚರ್ ಬಗ್ಗೆ. ಈ ಪಿಕ್ಚರ್ ಅದೇ ಅರ್ಥ. ಒಂದೇ ಡೈಲಾಗು ಒಂದೇ ಸೀನಲ್ಲಿ ಪೂರ್ತಿ ಇಡೀ ಪಿಕ್ಚರ್, ಪೂರ್ತಿ ಇಡೀ ಪಿಕ್ಚರ್ ಜಗತ್ತು ಪ್ರಪಂಚ ಏನು ಅಂತ.
ಸೂಪರ್ ಸೂಪರ್
ಮೂವಿ ಹೇಳಕ್ಕೆ ಆಗಲ್ಲ ಅಣ್ಣ. ಮೂವಿ ನೋಡೋದಕ್ಕೆ ಅವ್ರ ಫ್ಯಾನ್ ನಾವು ತುಂಬಾ ವರ್ಷದಿಂದ ಕಾಯ್ತಾ ಇದ್ವಿ ನೋಡೋದು ಅಂತ. ತುಂಬಾ ಹುಳ ಇದೆ ಬಿಟ್ಟಿದ್ದಾರೆ ಸರ್, ಹೇಳಕ್ಕಾಗಲ್ಲ.
ರಿಯಾಲಿಟಿ ಇಷ್ಟ ಆಯ್ತು ಸರ್, ರಿಯಾಲಿಟಿ ಇಷ್ಟ ಆಯ್ತು. ನಾವು ಚೇಂಜ್ ಆಗ್ಬೇಕು, ನಾವು ಚೇಂಜ್ ಆಗೇ ಆಗ್ತೀವಿ, ಚೇಂಜ್ ಮಾಡ್ತೀವಿ.
ರಿಯಾಲಿಟಿ ತುಂಬಾ ಚೆನ್ನಾಗಿದೆ.
ಚೇಂಜ್ ಮಾಡ್ತೀರಿ. ನಾನು ಮಾತಾಡ.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
Super super sir, super.
ಫೋಕಸ್ ಮಾಡಿ ನೋಡಿ ಮೂವಿನ, ಫೋಕಸ್ ಮಾಡಿ ನೋಡಿ.
ಸೂಪರ್ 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 ಆಗಿದೆ. ನಮ್ಮ ರಿಯಲ್ ಸ್ಟಾರ್ ಉಪೇಂದ್ರ ಯಾವತ್ತು ರಿಯಲ್ ಆಗಿ ಮಾಡ್ತಾರೆ.
ಸರ್ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಸೂಪರ್ ಆಗಿದೆ ಸರ್. ಸರ್ ಸಿನಿಮಾ ತುಂಬಾ ಚೆನ್ನಾಗಿದೆ, ಬಟ್ 4 ಸಲ ನೋಡ್ಬೇಕು ಸರ್.
ತಲೆ ಅಂತ ಗಿರ್ರ ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ ಮೂವಿ ಚೆನ್ನಾಗಿದೆ. ಬ್ರೈನ್ ಅವ್ರು ಓಡ್ಸೋದು ಚೆನ್ನಾಗಿದೆ, ಫಿಲಮ್ ಚೆನ್ನಾಗಿದೆ.
ಡೈರೆಕ್ಷನ್ ಚೆನ್ನಾಗಿದೆ. ಆಮೇಲೆ ಮತ್ತೊಮ್ಮೆ ಬುದ್ಧಿವಂತ ಡೈರೆಕ್ಟರ್ ಅಂತ ಸಾಬೀತುಪಡಿಸಿದ್ದಾರೆ. ಮತ್ತು ಈಗಿನ ವ್ಯವಸ್ಥೆ, ಜಾತಿ ವ್ಯವಸ್ಥೆನ ರಾಜಕಾರಣಿಗಳು ಯಾವ ಥರ ಬಳಸ್ಕೊಂತ ಇದ್ದಾರೆ, ನಮ್ಮ ಜನಗಳು ಯಾವ ರೀತಿ ಮೂರ್ಖರಾಗ್ತಾರೆ ಅನ್ನೋದು ತೋರಿಸಿದ್ದಾರೆ. ತುಂಬ ಅದ್ಭುತ ಪಿಕ್ಚರು. ಒಂದ್ಸರಿ ನೋಡೋಕ್ಕಾಗಲ್ಲ, ಎರಡು ಸರಿ ನೋಡಿದ್ರೆ ಅರ್ಥ ಆಗುತ್ತೆ.
ಸರ್ ಸೂಪರ್ ಚೆನ್ನಾಗಿದೆ. ಒಟ್ಟಿನಲ್ಲಿ ಒಂದು ಏನು ಅಂದರೆ
ಇದರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡಲಿಕ್ಕೆ ನಮ್ಮ ಹಿರಿಯ ಪ್ರತಿನಿಧಿ ಅಶ್ವಥ್ ನೇರ ಸಂಪರ್ಕದಲ್ಲಿ ನಮ್ಮೊಟ್ಟಿಗೆ ಜಾಯ್ನ್ ಆಗ್ತಿದ್ದಾರೆ. ಅಶ್ವಥ್, ಬಹಳ ಮುಖ್ಯವಾಗಿ ಉಪೇಂದ್ರ ಸಿನಿಮಾ ಅಂದರೆ ಎಲ್ಲರೂ ಕೂಡ ಅದನ್ನು ಅರ್ಥ ಮಾಡ್ಕೊಳ್ಳಿಕ್ಕೂ ಕಷ್ಟ ಆಗುತ್ತೆ ಅಂತಕ್ಕಂಥ ವಿಚಾರ. ಆದರೆ UI ಟೈಟ್ಲಲ್ಲೇ ಕೂಡ ಸಾಕಷ್ಟು ಸದ್ದು ಮಾಡಿತ್ತು. ಇದೀಗ ಚಿತ್ರ ಬಿಡುಗಡೆ ಆಗಿದೆ, ದೇಶಾದ್ಯಂತ ವರ್ಲ್ಡ್ ವೈಡ್ ಕೂಡ ಬಿಡುಗಡೆ ಆಗಿದೆ. ಹೇಗಿದೆ ರೆಸ್ಪಾನ್ಸ್?
ಲಕ್ಷ್ಮೀಪತಿ, ಇವತ್ತು Sandalwood ನಲ್ಲಿ ಒಂದು ಹಬ್ಬ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಯಾಕೆಂತಂದರೆ ಈ ಉಪೇಂದ್ರ ಅವರು ಡೈರೆಕ್ಟ್ ಮಾಡಿರುವಂತಹ UI cinema ಸಾಕಷ್ಟು ನಿರೀಕ್ಷೆಯನ್ನು ಹುಟ್ಟಿಸಿದಂತಹ ಸಿನಿಮಾ. ಇವತ್ತು ಆ ಒಂದು ಸಿನಿಮಾ ಬೆಳಗ್ಗೆ 10:30ಗೆ ಏನು ಸಿನಿಮಾ ರಿಲೀಸ್ ಆಯಿತು. ವಿಶ್ವದಾದ್ಯಂತ ಎಲ್ಲ ಥಿಯೇಟರ್ಗಳು ಸುಮಾರು 2000ಕ್ಕೂ ಹೆಚ್ಚು ಥಿಯೇಟರ್ಗಳಲ್ಲಿ ಈ ಒಂದು ಸಿನಿಮಾ ರಿಲೀಸ್ ಆಗಿರುವಂಥದ್ದು. ಈಗಾಗಲೇ ಸಿನಿಮಾವನ್ನು ಕಣ್ತುಂಬಿಸಿಕೊಂಡಿರುವಂತಹ ಪ್ರೇಕ್ಷಕರು ತಮ್ಮ ಹೆಣ್ಣಿನಂತೆ ಉಪೇಂದ್ರ ಅವರ ಸಿನಿಮಾಗಳನ್ನು ಹೊಗಳ್ತಾ ಇರುವಂಥದ್ದು. ಅಂದರೆ ಸಿನಿಮಾ ಕೂಡ ಅಷ್ಟು ಅದ್ಭುತವಾಗಿ ಬಂದಿರುವಂತಹದ್ದು. ಜೊತೆಗೆ ಅಂತಂದರೆ ಈ ಹಿಂದೆ ಎ ಆಗಿರ್ಬೋದು, ಉಪೇಂದ್ರ ಆಗಿರ್ಬೋದು, ಮತ್ತು ಬೇರೆ ಬೇರೆ ರೀತಿಯಾದಂತಹ ಒಂದು ಅವರ ಉಪೇಂದ್ರ ಅವರ ಸಿನಿಮಾಗಳಿತ್ತು. ಆ ಒಂದು ಸಿನಿಮಾಗಳನ್ನು ಕಂಪ್ಲೀಟಾಗಿ ಮೀರಿಸುವಂತಹ ಒಂದು ಸಿನಿಮಾ ಅಂದರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಯಾಕೆಂತಂದರೆ ಆ ಸಿನಿಮಾಗಳ ಸ್ಟೈಲೇ ಬೇರೆ, ಈ ಸಿನಿಮಾದ ಆ ಸ್ಟೈಲೇ ಬೇರೆ. ಇಡೀ ಯೂನಿವರ್ಸಲ್ ಅಂತಂದರೆ ಯೂನಿವರ್ಸಲ್ ಆಫ್ ಇಂಡಿಯಾ ಅಂತೇಳಿ ಆ ರೀತಿಯಾದಂತಹ ಒಂದು ಅರ್ಥದಲ್ಲಿ ಈ ಒಂದು ಸಿನಿಮಾವನ್ನು ಈಗ ತೆರೆ ಮೇಲೆ ತಂದಿರುವಂತಹದ್ದು. ಅಂದರೆ ಉಪೇಂದ್ರ ಅವರ ಸಿನಿಮಾ ಅಂತಂತಂದರೆ ಒಂದಷ್ಟು ಪ್ರೇಕ್ಷಕರಿಗೆ ಬೇರೆ ರೀತಿಯಾದಂತಹ ಒಂದು ಮನರಂಜನೆ ಸಿಗುತ್ತೆ, ಜೊತೆಗೆ ಒಂದಷ್ಟು ಬೇರೆ ರೀತಿಯಾದಂತಹ ಡೈಲಾಗ್ಗಳು ಕೂಡ ಸಿನಿಮಾದಲ್ಲಿ ಇರುತ್ತೆ ಅಂತಂತ ಹೇಳಿದರು. ಆದರೆ ಈ ಒಂದು ಸಿನಿಮಾದಲ್ಲಿ ಕೇವಲ 8 ಡೈಲಾಗ್ಗಳು ಮಾತ್ರ ಇರುವಂತಹದ್ದು. ಮತ್ತೆ ಉಳಿದಂತಹ ಆ ಸಿನಿಮಾ ಮೇಕಿಂಗ್ ಆಗಿರ್ಬೋದು ಅಥವಾ ಸಿನಿಮಾದ ಚಿತ್ರೀಕರಣ ಆಗಿರ್ಬೋದು, ಅದೆಲ್ಲವೂ ಕೂಡ ತುಂಬ ಅದ್ಭುತವಾಗಿ ಮೂಡಿ ಬಂದಿರುವಂಥದ್ದು. ಒಟ್ಟಾರೆಯಾಗಿ ಈ ಒಂದು ಸಿನಿಮಾ ಇವತ್ತು ರಿಲೀಸ್ ಆಗಿ ರಾಜ್ಯಾದ್ಯಂತ ಒಂದು ಅದ್ಭುತವಾದಂತಹ ಒಂದು ಪ್ರದರ್ಶನವನ್ನು ಕೂಡ ಕಾಣ್ತಾ ಇರುವಂಥದ್ದು. ಅಂದರೆ ಇಷ್ಟು ದಿನಗಳ ಕಾಲ, ಸುಮಾರು 2-2.5 ವರ್ಷಗಳ ಕಾಲ ಈ ಒಂದು ಸಿನಿಮಾವನ್ನು ನಟ ನಿರ್ದೇಶಕ ಉಪೇಂದ್ರ ಅವರು ಈ ಒಂದು ಸಿನಿಮಾವನ್ನು ಡೈರೆಕ್ಟ್ ಮಾಡ್ತಾ ಇದ್ರು. ಅಂದರೆ ಈ ಒಂದು ಸಿನಿಮಾದ ಮೇಲೆ ಸಾಕಷ್ಟು ನಿರೀಕ್ಷೆ ಕೂಡ ಇಟ್ಕೊಂಡಿದ್ರು. ಸೊ ಆ ಒಂದು ನಿರೀಕ್ಷೆಯನ್ನ ಉಪೇಂದ್ರ ಅವರು ಎಲ್ಲ ಒಂದು ಕಡೆ ಹುಸಿಗೊಳಿಸಿಲ್ಲ, ಅದನ್ನ ಎಲ್ಲ ಒಂದು ಕಡೆ ಅವರ ನಿರೀಕ್ಷೆಗೆ ತಕ್ಕಂತೆ ಈ ಒಂದು ಸಿನಿಮಾವನ್ನ ಮಾಡಿಕೊಟ್ಟಿರುವಂಥದ್ದು. ಅಂದರೆ ಇಲ್ಲಿ ಪ್ರತಿಯೊಬ್ಬರು ಕೂಡ ಸಿನಿಮಾ ನೋಡಿದಂತಹ ಪ್ರತಿಯೊಬ್ಬ ಪ್ರೇಕ್ಷಕರು ಕೂಡ ಈ ಒಂದು ಸಿನಿಮಾವನ್ನು ಒಂದು ಬಾರಿ ನೋಡಿದ್ರೆ ಸಾಲಲ್ಲ, ಪದೇ ಪದೇ ಈ ಒಂದು ಸಿನಿಮಾವನ್ನು ನೋಡಲೇಬೇಕು. 2 ಬಾರಿ ಅಥವಾ 3 ಬಾರಿ ಈ ಸಿನಿಮಾವನ್ನು ನೋಡಿದ್ರೆ ಮಾತ್ರ ಅರ್ಥ ಆಗುತ್ತೆ. ಜೊತೆಗೆ ಒಂದಷ್ಟು ಮೆಸೇಜನ್ನು ಕೂಡ ಕೊಟ್ಟಿರುವಂಥದ್ದು. ಅಂದರೆ ಸಮಾಜದಲ್ಲಿ ಒಬ್ಬ ವ್ಯಕ್ತಿ ಯಾವ ರೀತಿಯಾಗಿ ಬದುಕಬೇಕು ಮತ್ತು ಸಮಾಜ ಮತ್ತು ಸರ್ಕಾರ ಈ ಎಲ್ಲ ವಿಚಾರಗಳ ಬಗ್ಗೆ ತುಂಬ ಸೂಕ್ಷ್ಮವಾಗಿ ಹೇಳಿರುವಂತಹ ಒಂದು ವಿಚಾರ. ಜೊತೆಗೆ ಅಂತಂದರೆ ಅವರ ಪ್ರಜಾಕೀಯ ಒಂದು ಪಕ್ಷ ಏನಿತ್ತು, ಆ ಒಂದು ಪಕ್ಷದಲ್ಲಿ ಏನೆಲ್ಲ ಸಿದ್ಧಾಂತಗಳನ್ನು ತರಬೇಕು ಅಂತೇಳಿ ಒಂದಷ್ಟು ಆಲೋಚನೆ ಇತ್ತು. ಆ ಎಲ್ಲ ಆಲೋಚನೆಗಳನ್ನು ಈ ಒಂದು UI ಸಿನಿಮಾದಲ್ಲಿ ಅದನ್ನು ಕೂಡ ಹಾಕಿರುವಂಥದ್ದು. ಸೊ ಹಾಗಾಗಿ ಎಲ್ಲ ಒಂದು ಕಡೆ ಈ ಒಂದು ಸಿನಿಮಾ ಒಂಥರ ಒಂದು ಸ್ವಲ್ಪ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ, ಜೊತೆಗೆ ಒಂದಷ್ಟು ಪ್ರೇಕ್ಷಕರಿಗೆ ಮನರಂಜನೆ ಕೊಡುವಂತಹ ಒಂದು ಸಿನಿಮಾ ಅಂದ್ರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಲಕ್ಷ್ಮೀಪತಿ.
ಧನ್ಯವಾದಗಳು ಅಶ್ವಥ್ ತಮ್ಮೆಲ್ಲ ಮಾಹಿತಿಗಾಗಿ.